Hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಅಂದರೆ ನನ್ನ ವಾಯ್ಸೆಲ್ಲ ಸರಿ ಹೋಯಿತು. ಸಾಲ್ಟ್ ವಾಟರಲ್ಲಿ ನಾನು ಗಾರ್ಗಲ್ ಮಾಡಿದೆ 2 ಡೇಸು. ಸೊ ಸರಿ ಹೋಯಿತು, ಇವಾಗ ಆರಾಮಾಗಿದ್ದೀನಿ. ಬಟ್ ವೀಡಿಯೋ ಮಾಡೋಕ್ಕೆ ಮನಸ್ಸಿಲ್ಲ, ಯಾಕೆ ಅಂತ ಹೇಳ್ತೀನಿ. ಬಟ್ ಅದ್ರ ಬಗ್ಗೆ ಏನು ಮಾತಾಡೋದು ಬೇಡ ಅಂದ್ಕೊಂಡಿದ್ದೀನಿ. ಬಟ್ ಸ್ವಲ್ಪ ಸಿಂಪಲ್ಲಾಗಿ ಹೇಳ್ತೀನಿ. ಏನಂದರೆ, ಇದೇ ಈಗ ನಾನು ಹಾಕಿರೋ ವೀಡಿಯೋಸೆಲ್ಲ almost 15 days to 1 month videos ಇದೆಲ್ಲ ಹಾಕಬೇಕಾಗಿತ್ತು, ಹಾಕ್ತಾಯಿದ್ದೆ. ಬಟ್ ಸಂಡೇ ಸ್ವಾತಿಯವರ ಅಮ್ಮಂದು ಕೇಳಿದ ಮೇಲೆ ಯಾಕೋ ಒಂಥರ ಬೇಜಾರೇ ಆಗೋಯ್ತು ನನಗೆ, ಡೈಜೆಸ್ಟ್ ಮಾಡ್ಕೊಳ್ಳೋಕ್ಕಾಗಿಲ್ಲ. ನಿಜ ಅನಿಸುತ್ತೆ, ಯೂಟ್ಯೂಬಲ್ಲಿ ಎಷ್ಟೊಂದು ಜನ ವೀಡಿಯೋಸ್ ಮಾಡಿ ಮಾಡಿ ಹಾಕಿದ್ದಾರೆ, ಇರ್ಬೋದು ಅವ್ರಿಗೆಲ್ಲ ನೋವಾಗಿದೆ ಅಂತ. ಬಟ್ ನಾನು ವೀಡಿಯೋ ಮಾಡಿಲ್ಲ, ಯಾಕಂದರೆ ನನಗೆ ವೀಡಿಯೋ ಮಾಡಿ ಅದನ್ನು ಅಪ್ಲೋಡ್ ಮಾಡೋಕ್ಕಂತೂ ಅನಿಸೇ ಇಲ್ಲ. ಅವತ್ತು ನನಗೆ ಮಧ್ಯಾಹ್ನ ಏನೋ ಗೊತ್ತಾಗಿದ್ದು, ಇನ್ಸ್ಟಾದಲ್ಲಿ ನೋಡಿಬಿಟ್ಟು ಪೋಸ್ಟು. ಅವತ್ತು ನಾನು ಕಾಫಿ ಸಹ ಕುಡ್ದಿಲ್ಲ, ನನಗೊಂಥರ ಅನ್ನಿಸ್ಬಿಡ್ತು. ಯಾಕಂದರೆ ಏನೋ ಬೆಡ್ಡಲ್ಲೇ ಮಲ್ಕೊಂಡು ಬೆಡ್ಡಲ್ಲೇ ಎಲ್ಲ ಹೋಗಿ ಈ ಥರ ಇದ್ದರೆ ಅದೊಂಥರ ಓಕೆ, ಗೊತ್ತು ಕನ್ಫರ್ಮು ಯಾವಾಗ ಹೆಂಗೆ ಅಂತ ಅನ್ಬೋದಿತ್ತು. ವೀಕ್ ಆಗಿದ್ರು, ಬಟ್ ಆ ಲೆವೆಲ್ ವೀಕ್ ಆಗಿರಲಿಲ್ಲ. ಸ್ವಾತಿಯವರಮ್ಮ ಸುಮಾ ಗೌಡ್ರ ಮನೆಯವರು ಟ್ರೀಟ್ಮೆಂಟ್ ತೊಗೋತಾಯಿದ್ರು, ಎಲ್ಲ ತೊಗೋತಾಯಿದ್ರು. ಅವ್ರು ಅಳ್ತಾರದು ನೋಡಿದ್ರೆ ಅವತ್ತು ಅವ್ರ ಮಗಳು ಆ್ಯನಿವರ್ಸರಿಲಿ 1 ವೀಕ್ ಬ್ಯಾಕ್ ಅವ್ರು ತೀರೋಗೋದು ಮುಂಚೆ ನಾನು ಇರಲ್ಲ ಅಂತ ಅವ್ರಿಗೆ ಅನ್ನಿಸ್ತಿತ್ತೋ ಏನೋ ನನಗೆ ಗೊತ್ತಿಲ್ಲ. ಅದಕ್ಕೆ ಆ ರಾಜು ಅಂಕಲ್ ಹೇಳ್ತಾರೆ ನೋಡಿ, ಅವ್ರ ಹಸ್ಬೆಂಡು ಏನೂ ಆಗಲ್ಲ ಸುಮ್ಮನೆ ಇರಿ ಅಂತ ಹೇಳ್ತಾರೆ. ಬಟ್ ಅವ್ರಿಗೂ ಒಳಗಡೆ ಅಷ್ಟೇ ನೋವಿದೆ. ಬಟ್ ಅವ್ರಾಗಂತಾರೆ, ಏನೋ ಅವ್ರಿಗೊಂದು ಮೂಲೆಯಲ್ಲಿ ಅನ್ನಿಸ್ತೋ ಏನೋ ಗೊತ್ತಿಲ್ಲ, ಅದಕ್ಕೆ ಅವರಷ್ಟು ಅತ್ತಿದ್ದು, ತನ್ನ ಮಕ್ಕಳನ್ನ ನನ್ನ ಮನೆಯವ್ರನ್ನ ಬಿಟ್ಟು ಹೋಗ್ಬೇಕಲ್ಲ ಅಂತ ಅವ್ರಿಗೆ ಅನ್ನಿಸ್ಬಿಟ್ಟಿದೆ ಅನಿಸುತ್ತೆ. ಬಟ್ ಏನೂ ಮಾಡೋಕ್ಕಾಗಲ್ಲ. ಬಟ್ ಅವ್ರ ಮನೆಯವ್ರಿಗೆಲ್ಲ ದೇವರು ಶಕ್ತಿ ಕೊಡಲಿ ಅಷ್ಟೇ ಕೇಳೋದು, ನಾನು ಇನ್ನೇನು ಹೇಳಲ್ಲ. ಸೊ ಅದರಿಂದ ಸ್ವಲ್ಪ ವೀಡಿಯೋಸ್ ಎಲ್ಲ ಇದೆ, ನಾನು ಆ ವೀಡಿಯೋಸ್ ಎಲ್ಲ ಕ್ಲಿಪ್ಪಿಂಗ್ ಎಲ್ಲ ಅಟ್ಯಾಚ್ ಮಾಡ್ತೀನಿ. ಸಾರಿ, ತುಂಬ ಲೇಟ್ ಆಯಿತು. Sunday, Saturday, Sunday, Monday, Tuesday, ವೆಡ್ನೆಸ್ಡೇವರೆಗೂ ನಾನು ವೀಡಿಯೋಸ್ ಹಾಕಿಲ್ಲ. ಇವತ್ತು ಪಕ್ಕಾ ವೀಡಿಯೋ ಹಾಕ್ತೀನಿ. ಸೊ ಈ ವಿಡಿಯೋ ಫುಲ್ ನೋಡಿ, ಇಷ್ಟ ಆದರೆ ಒಂದೇ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೊ ನೋಡ್ಕೊಂಡು ಬನ್ನಿ ವೀಡಿಯೋಸ್ ಪೂರ್ತಿ, ಸರಿನಾ?
ಸೊ ಇವತ್ತು ಸಹನಂದು ಆ್ಯನ್ಯುವಲ್ ಡೇ ಇದೆ. ಇಲ್ಲೇ ಮನೆ ಹತ್ರನೇ JSS school ಅಂತ ಅಂದರೆ ಯಡಿಯೂರಲ್ಲಿದೆ. ಅದಕ್ಕೆ ನಾನು ಮತ್ತು ನಾಗಲಕ್ಷ್ಮಿ ಇಬ್ಬರು ಹೋಗ್ತಾ ಇದ್ದೀವಿ. ಫಸ್ಟು ಅಮಿತ್ಗೆ ಹೋಗಿದ್ವಿ. ಅಮಿತ್ ಅವಾಗ ಇನ್ನೂ ತುಂಬ ಚಿಕ್ಕವರು. ಸೊ ಇವಾಗ ಸಹನಂದು ಆ್ಯನ್ಯುವಲ್ ಡೇ ಇದೆ. ಸೊ ಅವಳು ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಮಾಡ್ತಿದ್ದಾಳೆ, ಅದಕ್ಕೋಸ್ಕರ ಹೊರಟಿದ್ದೀವಿ. ಈಗ ಒಂದು 3-4 ವರ್ಷ ಹಿಂದೆ ಹೋಗಿದ್ದಿದ್ದು. ಅಮಿತ್ಗೆ ಹೋಗಿದ್ವಿ, ಅವಾಗ ಅಮಿತ್ ಚಿಕ್ಕವನು. ಸೊ ಈಗ ಅಮಿತ್ದು ಸ್ಕೂಲ್ ಚೇಂಜ್ ಆಗಿದೆ ಅಲ್ವಾ, ಅವ್ನು ಮಾಡಿದ್ರು ಕೂಡ ಬೇರೆ ಕಡೆ ಮಾಡ್ತಾರೆ. ಇದು ಸಹನನಿಗೆ JSS school ಇದೆ ನಮ್ಮ ಮನೆಗೆ ನಿಯರ್ ಬೈ, ಒಂದು ಹಾಫ್ ಕಿಲೋಮೀಟರ್ಸ್ ಒಂದು ಇರ್ಬೋದು. ಸೊ ಅಲ್ಲಿ ಮಾಡ್ತಿದ್ದಾರೆ. ಅದಕ್ಕೆ ಇವಾಗ ಹೋಗ್ತಾ ಇದ್ದೀನಿ. ನಾಗಲಕ್ಷ್ಮಿ ಆಲ್ರೆಡಿ ಹೋಗಿದ್ದಾಳೆ. ಇವಾಗ ತುಂಬ ಲೇಟ್ ಆಗೋಯ್ತು, 1 ಅವರ್ ಲೇಟ್ ಮಾಡಿಬಿಟ್ಟಿದ್ದೀನಿ. ಸೊ ಹೋಗಿ ನೋಡಿಸ್ತೀನಿ ನಿಮಗೆ ನಮ್ಮ ಸಹನ ಯಾಕೆ ಡ್ಯಾನ್ಸ್ ಮಾಡ್ತಾಳೆ ಅಂತ, ಸರಿನಾ? ಬಟ್ ಜಾಸ್ತಿ ನೋಡ್ಸಲ್ಲ, ಸ್ವಲ್ಪ ನೋಡಿಸ್ತೀನಿ. ಯಾಕಂದರೆ ಹೇಗಿರು ಸಾಂಗ್ ಹಾಕೋಂಗಿಲ್ಲ, ಸುಮ್ಮನೆ ವೇಸ್ಟ್ ಆಗುತ್ತಂತಷ್ಟೇ. ಒಂದು ಈ ಥರ ಡ್ರೆಸ್ ಹಾಕ್ಕೊಂಡಿದ್ದೀನಿ, ಇದಕ್ಕೊಂದು ಹೀಗೆ ಸ್ಪೋರ್ಟ್ಸ್ ಪ್ಯಾಂಟ್ ಹಾಕ್ಕೊಂಡಿದ್ದೀನಿ ಅಷ್ಟೇ. ಇದೊಂಥರ ಫ್ಯಾನ್ಸಿ ಡ್ರೆಸ್ ಅಷ್ಟೇ. ಹೀಗೆ ಸಿಂಪಲ್ಲಾಗಿ ರೆಡಿ ಆಗಿದ್ದೀನಿ. ಸೊ ಬನ್ನಿ ನೋಡೋಣ.
Ganesha, the Lord of New Beginnings, I invoke your divine presence to guide me through each step. May your blessings pave the way for success in all our endeavors, both worldly and spiritual.
direct ನೋಡಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನನ್ನ mobile ನೋಡು.
Let my actions be an enlightenment with righteous, and may they lead me through growth and prosperity.
Play the music.
Banana tree. Hey, banana tree, can I stay in your branches, please? She asked. Sure, sure, go away, said the banana tree. The bird leapt away to the next tree. It was guava tree. You silly bird, I won't give you any space, shouted the guava tree.
ಎಲ್ಲ ಸೈಡ್ಗೆ ಹೋಗಿರುತ್ತೆ.
The performance was profoundly moving and beautifully executed.
hair pin ಹಾಕಿದೀಯಾ ಮತ್ತೆ?
Now, the students of 5th to 7th grade.
ಸಹನಂದು dance ಮುಗೀತು. ಸರಿ ಹೋಗೋಣ ಬಾರೆ, ನಿಂದು ಮುಗೀತಲ್ಲ, ಇನ್ನೊಂದು ಲಾಸ್ಟ್ ಇನ್ನೊಂದು ಟೂ ಡ್ಯಾನ್ಸ್ ಇತ್ತು ಅಂದರೆ, ಇಲ್ಲ ಬೇಕಾದ್ರೆ ನೀನು ಹೋಗಮ್ಮ, ನಾನು ಇಲ್ಲೇ ಇರ್ತೀನಿ, ಡ್ಯಾನ್ಸ್ ಎಲ್ಲ ನೋಡಬೇಕು ಅಂತ ಹೇಳ್ತಾ ಇದ್ಲು. ಅದನ್ನೇ ರೇಗಿಸ್ಕೊಂಡು ನೋಡ್ದೆ, ಹಿಂಗೆ ಹೇಳ್ತಾವಳೆ ಅಂತ ಹೇಳ್ತಾ ಇದ್ಲು. ಸರಿ, ಆಮೇಲೆ ಎಲ್ಲ ಆಲ್ಮೋಸ್ಟ್ ಮುಗಿಸಿ ನೋಡಿ ಮುಗಿದ್ಮೇಲೆ ಲಾಸ್ಟಲ್ಲಿ ನ್ಯಾಷ್ನಲ್ ಆ್ಯಂಥಮ್ ಕೂಡ ಹೇಳಿದ್ರು. ಎಲ್ಲ ಮುಗಿಸಿದ್ಮೇಲೆ ನೆಕ್ಸ್ಟು ನಾವು ಆಮೇಲೆ ಹೊರಟ್ವಿ. ಚೆನ್ನಾಗಿರುತ್ತೆ. ಆ ಚಿಕ್ಕ ಚಿಕ್ಕ ಮಕ್ಕಳು ಡ್ಯಾನ್ಸ್ ನೋಡಿದಾಗ ಎಷ್ಟು ಖುಷಿ ಸಿಗುತ್ತೆ ಅಂದರೆ ಸಖತ್ತಾಗಿರುತ್ತೆ. ನನಗೆ ಮೇನು ಪುಟ್ಟ ಪುಟ್ಟ ಮಕ್ಕಳು ತುಂಬ ಇಷ್ಟ ಆಗಿದ್ದು. ತುಂಬಾ ಚೆನ್ನಾಗಿ ಅವ್ರು ಡ್ಯಾನ್ಸ್ ಮಾಡಿಲ್ಲ ಅಂದರೂ ಅವ್ರು ಏನೇ ಆ್ಯಕ್ಷನ್ ಮಾಡಿದ್ರು ತುಂಬ ಚೆನ್ನಾಗಿರುತ್ತೆ. ಪ್ರೀ ನರ್ಸರಿಗಿಂತನೂ ಕಡಿಮೆ, ಬೇಬಿ ಸಿಟ್ಟಿಂಗ್ಸ್ ಅಂತಾರಲ್ಲ ಆ ಥರ ಮಕ್ಕಳು. ಒಂಥರ ಅದ್ರಲ್ಲಿ ಒಂದು ಮಗು ಗುಂಡು ಗುಂಡಗಿತ್ತಂತ, ಆ ಮಗು ಅಂತೂ ಸಖತ್ತು ಕ್ಯೂಟಾಗಿ ಕಾಣಿಸ್ತಾ ಇತ್ತು.
ಹೋಗಿದ್ದು ಅದಕ್ಕೆ
Meet, which is scheduled for the 11th of Jan 2025. So hope to see the huge crowd coming up with the same spirit and supporting the school in every aspect of our journey. So thank you one and all. And now we're going to have the national anthem. I will request all
ತರ ಕಾಣಿಸ್ತಾಳಂತೆ ಮಗಳು.
ವಿಡಿಯೋ ಮಾಡಿ, ಒಬ್ರು ಫೋಟೋ ತೆಗಿ.
ನಾನು ವಿಡಿಯೋ ಮಾಡ್ತಾ ಇದ್ದೀನಿ, ನೀವು ಫೋಟೋ ಬಿಡೋಣ. ಹತ್ರ ಬರಬೇಡಿ ಯಾರು, ಡಿಸ್ಟರ್ಬ್ ಮಾಡಬೇಡಿ ಯಾರುನು. ಯಾ ಅಮಿತು ಬರಬಾರ್ದು, ಅಮಿತ್ ಈ ಕಡೆ.
ನೀನು ಆ ಕಡೆ ಹೋಗು. ಹಂಗೆ ಮೇಲೆ ಇರು, ಇರು. ಆಯ್ತಾ?
ಕೆಳಗಡೆ ಕೆಳಗಡೆ ಇಟ್ಕೊಳ್ಳಿ, ಅವಳ ಮುಖ ಕಾಣಿಸ್ತಿಲ್ಲ.
ಗುಣ ಕರೆಕ್ಟ್ ಆಗಿದೆ.
SHRE Gunashree.
Gunashree ಅಂತ.
ಇಲ್ಲ, ನೀವು ಸ್ಕೂಲಲ್ಲಿ ಹೇಗೆ ಕೊಡಿಸಿದ್ರಾ? ಗುಣಶ್ರೀ ಅಂತಾನೆ ಕೊಟ್ಟಿದ್ದೀರಾ?
ಇದೇ ಕೊಟ್ಟಿರೋದು.
ಹೀಗೆ ಕೊಟ್ಟಿರೋದಾ?
SHRE ಬಂದ್ರೆ ಅದು ದೇವ್ರಿಗೆ ಇದಾಗುತ್ತೆ. RE.
Okay.
ಈಗ ಶ್ರೀ ನೋಡು, ಅವಳದು ಸ್ಪೆಲ್ಲಿಂಗ್ ನೋಡು, ಶ್ರೀದು
ಗುಣಶ್ರೀ.
ಇವೆಲ್ಲ ಅರ್ಥ ಆಗಲ್ಲ ಇಡಿ.
ಗುಣಶ್ರೀ.
ನಾವು ಮನುಷ್ಯರಿಗೆ ಇಡ್ಬೇಕಾದ್ರೆ ಅದು ಇದು ಬರಬಾರ್ದು ಅಂತ.
ಬರೀ ಗುಣಶ್ರೀ.
ಏನ್ ಸ್ಪೆಲ್ಲಿಂಗ್ ಭಾರತೀಯದು? ಗೀತಾ ಗುಣಶ್ರೀ. ಹಾ, ಹೇಳು.
SHRE.
ಹ್ಮ್
ಹಾ, ಆಮೇಲೆ
ನೆಕ್ಸ್ಟ್.
SREE.
Super, Gunashree.
Cut ಮಾಡ್ಬಿಡು.
ನಾನು ಹೆಂಗ್ ಅನ್ಕೊಂಡೆ ಗೊತ್ತಾ ಅದು? ಕೆಳಗಡೆ ಫುಲ್ಲು ಇದ್ ಮೇಲೆ ಹೋಗ್ತಾ ಇದ್ದಂಗೆ ಹಂಗೆ ಆಚೆ ಬರೋ ತರ.
ಇಲ್ಲಿ ಜಾಗ ಇಲ್ವಲ್ಲ, ಈ ಕಟ್ಟಿದ್ರೆ ಇದು ಬತ್ತೈತೆ ಈ ಕಡೆ ನೀನ್ ಕಟ್ಟಿರೋದು.
ಹಾ, ಅದೇನೆ.
ಎಲ್ಲ
ನಾನ್ ಸುಮ್ನೆ ಹಿಂಗ್ ಹಾಕಿದ್ದೀನಿ. ನಾನೇನ್ ಅನ್ಕೊಂಡೆ ಗೊತ್ತಾ, ದೊಡ್ಡ ದೊಡ್ಡ ಕೋಲಲ್ಲಿ ಕಟ್ಬಿಟ್ಟು.
ಇವಾಗ ನಮ್ಮ ಗುಣಶ್ರೀ ಬರ್ಡೇ ಕೂಡ ಕ್ಲಿಯರ್ ಆಯಿತು. ಫಸ್ಟು ಸಹ ನನ್ನ ಸ್ಕೂಲ್ ಆ್ಯನ್ಯುವಲ್ ಡೇ ಮುಗೀತು. ನೆಕ್ಸ್ಟು ಗುಣಶ್ರೀ ಬರ್ಡೇ ಆಯಿತು. ಅದಾದಮೇಲೆ ನೆಕ್ಸ್ಟು ನಾನು ನಾಗಲಕ್ಷ್ಮಿ ಒಂದು ಮಹಿಳೆಯರ ಸಂಘಕ್ಕೆ ಸೇರ್ಕೊಂಡಿದ್ದೀವಿ. ಅಲ್ಲಿ ನ್ಯೂ ಇಯರ್ ಸೆಲೆಬ್ರೇಟ್ ಮಾಡಿದ್ದೀವಿ. ಸೊ ಅದನ್ನು ನೋಡಿ.
ಈ ಸ್ವಲ್ಪ ಉರ್ಬಿ ಆಂಟಿ, ಆಂಟಿ ಸ್ವಲ್ಪ ಉರ್ಬಿ, ಉರ್ಬಿ ಸ್ವಲ್ಪ ನೋಡಿ, ಕಾಣಿಸ್ತೈತಾ? ಆ ಸ್ವಲ್ಪ ಉರ್ಬಿಡಿ. ಹಾ. ಏ, ಎಲ್ಲರಿಗೂ ಹ್ಯಾಪಿ ನ್ಯೂ ಇಯರ್. ಹಾ.
ಎಲ್ಲಾರು ಫೋಟೋ ಇಟ್ಕೊಳ್ರಿ.
ಆಂಟಿ ಬನ್ನಿ, ಹಿಡ್ಕೊಳ್ಳಿ ಹಿಂಗೆ. ನನ್ನ ಕೈ ಹಿಡ್ಕೊಳ್ಳಿ. ನಾ ಇಲ್ಲಿಂದ ಹೊಳಿತೀನಿ, ಎಲ್ಲರೂ ಈ ಕಡೆ ತಿರ್ಕೊಳ್ಳಿ.
ಸೊ ಅದಾದಮೇಲೆ ನೆಕ್ಸ್ಟು ಇನ್ನೊಂದು ಸ್ವಲ್ಪ ದಿನ ಬಿಟ್ಟು ಬೆಳಗ್ಗೆನೇ ಉಪ್ಪಿಟ್ಟು ಮಾಡಿ, ಅದಾದಮೇಲೆ ಸ್ವಲ್ಪ ದೋಸೆಗೆ ನೆನೆಸ್ಬಿಟ್ಟು ಇತ್ತಿಗೆ ಬೇಳೆ ಸಾಂಬಾರು ಕೂಡ ಮಾಡೋಣ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಸೊ ಅವತ್ತು ಅಪ್ಪನ ಬರ್ಡೇ ನಾನು ನಿಜವಾಗ್ಲೂ ಮರ್ತೋಗ್ಬಿಟ್ಟಿದ್ದೀನಿ. ಅಪ್ಪನ ಬರ್ಡೇ ಆ ಮಂತ್ ಅಂತ ಗೊತ್ತಿತ್ತು, ಬಟ್ ಅವತ್ತೇನದು ಯಾವುದೋ ಇದ್ರಲ್ಲಿ ಮರ್ತೋಗಿದ್ದೀನಿ. ಒಂದೊಂದ್ಸಲಿ ಬೇಜಾರು ಅನಿಸುತ್ತೆ, ನಮ್ಮದು ನಮ್ಮ ಹಸ್ಬೆಂಡ್ದು ಎಲ್ಲ ಅಷ್ಟು ನೆನ್ಪಿಟ್ಕೊಂಡಿರ್ತೀವಿ, ನಮ್ಮನ್ನ ಅಷ್ಟು ವರ್ಷ ಸಾಕಿ ಬೆಳೆಸಿರೋ ಅಪ್ಪ ಅಮ್ಮನ್ನ ಹಿಂಗೆ ಮಾಡ್ತೀವಲ್ಲ ಅಂತ. ಈ ಸ್ವಾತಿ ಅವ್ರದ್ದು ಕೇಳಿದಾಗ ಇದೆಲ್ಲ ನೆನೆಸ್ಕೊಂಡಾಗ ಎಷ್ಟು ಬೇಜಾರು ಅನ್ಸುತ್ತಲ್ವ. ಇಲ್ಲ, ಅಪ್ಪ ಅಮ್ಮನ್ನ ನಾವು ಅಷ್ಟು ಇದು ಮಾಡಬಾರ್ದು, ಚೆನ್ನಾಗಿ ನೋಡ್ಕೋತೀವಿ. ನೋಡ್ಕೊಳಕ್ಕಾಗುತ್ತೋ ಇಲ್ಲೋ ಗೊತ್ತಿಲ್ಲ, ಬಟ್ ಅಪ್ಪ ಅಮ್ಮಂಗೆ ನಾವು ಅಷ್ಟು ಕಷ್ಟ ಅಂತ ಕೊಡಲ್ಲ. ಬಟ್ ಅವತ್ತು ಮರ್ತೋಗ್ಬಿಟ್ನಲ್ಲ ಅಂತ ತುಂಬ ಬೇಜಾರಾಯಿತು. ನಮ್ಮ ಅಕ್ಕ ಕಾಲ್ ಮಾಡಿ ನೆನಪು ಮಾಡಿದ್ರು. ಆಮೇಲೆ ಅಪ್ಪಂಗೆ ಕಾಲ್ ಮಾಡಿ ವಿಶ್ ಮಾಡೋಕೆ ನನಗೆ ಮನ್ಸು ಬಂದಿಲ್ಲ, ಯಾಕಂದರೆ ಇನ್ನೊಬ್ರ ಹತ್ರ ಕೇಳಿಬಿಟ್ಟು ಇದು ಮಾಡಬೇಕಲ್ಲ ಅಂತ. ತಿರ್ಗಿ ಅವತ್ತು ಸಂಘ ಇತ್ತು, ಪ್ಲ್ಯಾನ್ ಮಾಡಿ ನಮ್ಮ ಹಸ್ಬೆಂಡ್ಗೆ ಹೇಳ್ಬಿಟ್ಟು ಹೋಗೋಕ್ಕೆ ಮುಂಚೆ ಫಸ್ಟ್ ಕೇಕ್ ತೊಗೊಂಡೇ ಹೋಗಿ ಕೇಕ್ ಕಟ್ ಮಾಡಿಸಿದ್ವಿ ಸರ್ಪ್ರೈಸಾಗಿ. ಅಪ್ಪ ತುಂಬ ಖುಷಿಪಟ್ಟರು, ಯಾಕೆ ಬೇಕಿತ್ತು ನನಗೆ ಇದೆಲ್ಲ ಅಂತ ಹೇಳಿದ್ರು. ಬಟ್ ಆ ಥರ ಹೇಳ್ತಾರೆ ಅಪ್ಪ ಅಮ್ಮ, ಬಟ್ ಅವ್ರ ಮನಸ್ಸಲ್ಲೂ ಒಂದು ಪುಟ್ಟ ಆಸೆ ಅಂತ ಇರುತ್ತೆ. ಅದರಿಂದ ಗಿಫ್ಟ್ ಅಂತ ನಾನು ಏನೂ ಕೊಟ್ಟಿಲ್ಲ. ನಾನು ಸ್ವಲ್ಪ ಕಡಿಮೆನೇ ಗಿಫ್ಟ್ಸ್ ಕೊಡೋದು, ಈ ಥರ ಎಲ್ಲ ನನಗೆ ಐಡಿಯಾಸ್ ಎಲ್ಲ ಸ್ವಲ್ಪ ಕಡಿಮೆ ಗಿಫ್ಟ್ಸ್ದೆಲ್ಲ. ಸೊ ಕೇಕ್ಸ್ ತೊಗೊಂಡೋಗ್ಬಿಡ್ತೀನಿ, ತೊಗೊಂಡೋಗಿ ಕೇಕ್ ಕಟ್ ಮಾಡಿಸಿದ್ದೀನಿ. ಸೊ ನೋಡಿ, ಅಪ್ಪನ ಬರ್ಡೇ ವಿಶ್ ಮಾಡಿ ಎಲ್ಲರೂ, ಗುಣಶ್ರೀಗೆ ಎಲ್ಲರಿಗೂ.
ಮುಚ್ಚು ಮಗಳೇ. Happy birthday. Claps ಮಾಡಿ, ಕ್ಲಾಪ್ಸ್ ಮಾಡಿ, ಕ್ಲಾಪ್ಸ್ ಮಾಡಿ. ಅಣ್ಣ ಇಲ್ಲಿ ನಿಂತ್ಕೋಣ, ಇಲ್ಲಿ ನೋಡು, ಹತ್ರ ಬನ್ನಿ ಎಲ್ರೂ, ಹತ್ರ ಬನ್ನಿ. ಹೋಗಕ್ಕ.
ಬನ್ನಿ ನೀವು.
ಅಣ್ಣನ ಪಕ್ಕ ಬಾ. ಹಾ, ಈಗ ನಿಂತ್ಕೊಳ್ಳಿ.
ಕೇಕ್ ಆಮೇಲೆ ನೋಡುವಂತೆ.
ಬಿಡಿ, ಇಲ್ಲಿ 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 ನೋಡೋಣ, ಇಲ್ಲಿ ನೋಡು, ಎಲ್ಲರೂ ಇಲ್ಲಿ ನೋಡಿ. ನೋಡಿ, ಇವಾಗ ತೆಂಗಿನಕಾಯಿ ಹೊಡೆದೆ ಬೆಳಗ್ಗೆ ಅಡುಗೆ ಮಾಡೋಣ ಅಂತ. ಸೊ ನಮ್ಮ ಯಜಮಾನ್ರು ಹೊಡ್ಕೊಟ್ರು. ಇದು ಹೆಸರು ನೆನಪಾಗ್ತಿಲ್ಲ ನನಗೆ. ಈ ಥರ ಬಂದಿದೆ ನೋಡಿ, ತಿನ್ಬೋದಲ್ವಾ? ಸೊ ತಿನ್ಬೋದು ಅಂತ ಹೇಳ್ತಾರೆ. ಸೊ ಸಖತ್ತಾಗಿದೆ, ಅದಕ್ಕೆ ನಿಮಗೂ ಶೇರ್ ಮಾಡ್ಕೊಳ್ಳೋಣ ಅಂತ ಮಾಡಿಕೊಂಡೆ. ಇದಕ್ಕೆ ಏನಂತ ಹೆಸರು ಹೇಳ್ತಾರೆ ಅಂತ ನನಗೆ ಗೊತ್ತಿಲ್ಲ, ಹೇಳಿ.